ಇನ್ನು ದರ್ಶನ್ ಯಶ್ ಜೊತೆಗೆ ಈಗ Sudeep ಅವರು ಕೂಡ sumalatha ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ, ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು sumalatha ambarish ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇರೋದು ಗೊತ್ತೇ ಇದೆ. ಈಗಾಗಲೇ ಸ್ಯಾಂಡಲ್ವುಡ್ನ ಬಿಗ್ ಸ್ಟಾರ್ಗಳಾದ challenging star darshan ಮತ್ತು rocking star Yash ಸಹ sumalatha ಅವರಿಗೆ ಸಾಥ್ ನೀಡಿರುವುದು ಅವರಿಗೆ ಆನೆ ಬಲ ಬಂದಂತಾಗಿದೆ. ಇದೀಗ ಕಿಚ್ಚ Sudeep ಸಹ ಟ್ವೀಟ್ ಮಾಡಿದ್ದು sumalatha ಅವರಿಗೆ ಶುಭವನ್ನ ಕೋರಿದ್ದಾರೆ. ನೀವು ಸೇವೆ ಸಲ್ಲಿಸಿರೋ ಜನರಿಂದ ಅಂಬಿ ಮಾಮನ ಶಕ್ತಿ ಮತ್ತು ಬೆಂಬಲ ನಿಮಗೆ ಸಿಗಲಿದೆ, ನಂಬಿಕೆ ಇದೆ, ಪ್ರೀತಿಯ ಹಾರೈಕೆ ಅಕ್ಕ ಅಂತ Sudeep ಅವರು ತಿಳಿಸಿದ್ದಾರೆ. ಇನ್ನು Sudeep ಟ್ವೀಟ್ಗೆ ಪ್ರತಿಕ್ರಿಯಿಸಿರೋ sumalatha ಅವರು, thank you my dear Sudeep, ಹಲವಾರು ದಶಕಗಳಿಂದ ನೀವು ನಮ್ಮ ಕುಟುಂಬದ ಭಾಗವಾಗಿದ್ದೀರಿ. ನಮ್ಮ ಜೊತೆಗಿನ ನಿಮ್ಮ ಒಡನಾಟ ಯಾವಾಗಲೂ ವಿಶೇಷವೇ. ನಿಮ್ಮ ಹಾರೈಕೆಯಿಂದ ಇನ್ನಷ್ಟು ಧೈರ್ಯ ಬಂದಿದ್ದು ಸವಾಲಿನ ಹಾದಿಯಲ್ಲಿ ಮುನ್ನುಗ್ಗುತ್ತೇನೆ ಎಂದಿದ್ದಾರೆ. ಇನ್ನು darshan ಅವರು ಅಪ್ಪಾಜಿ ಮಗನಾಗಿ ಮತ ಕೇಳಲು ಹೋಗುತ್ತೇನೆ, ಎದುರಾಳಿ ಯಾರೇ ಆಗಿರಲಿ ಅಂಬರೀಷ್ ಅಣ್ಣನ ಪ್ರೀತಿ ವಿಶ್ವಾಸಕ್ಕೆ ಮಂಡ್ಯದ ಜನ ಕೈ ಬಿಡಲ್ಲ ಎಂಬ ವಿಶ್ವಾಸವಿದೆ. ಪೂರ್ಣ ಪ್ರಚಾರದಲ್ಲಿ ಪ್ರಚಾರ ಮಾಡ್ತೀರಾ ಅಥವಾ ಒಂದೆರಡು ದಿನ ಮಾತ್ರ ಪ್ರಚಾರಕ್ಕೆ ಸೀಮಿತರಾಗ್ತೀರಾ ಎಂಬ ಸುದ್ದಿಗಾರರ ಪ್ರಶ್ನೆಗೆ ಈ ಸಲ ನಾನು ಪೂರ್ಣ ಪ್ರಮಾಣದ ಚಿತ್ರ ಮಾಡುತ್ತಿದ್ದೇನೆ, ಕಾದು ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹಾಸ್ಯ ಚಟಾಕಿ ನಡೆಸಿದ್ದು ಗೊತ್ತೇ ಇದೆ. rocking star Yash ಸಹ sumalatha ಅಕ್ಕ ಎಲ್ಲಿ ಹೆಜ್ಜೆ ಇಡ್ತಾರೋ ಅವರ ಹೆಜ್ಜೆ ಹಿಂದೆ ನಮ್ಮ ಹೆಜ್ಜೆ ಇರುತ್ತೆ. ನನಗಷ್ಟೇ ಅಲ್ಲ, ಎಷ್ಟೋ ಕಲಾವಿದರಿಗೆ ಪ್ರೀತಿಯನ್ನ ಹಂಚಿರುವಂತಹ ಮಹಾನುಭಾವ ಅಂಬರೀಷ್ ಅವರು ಇರಲಿ ಇಲ್ಲದೆ ಹೋಗಲಿ, ಅವರ ಪ್ರೀತಿ ನಮ್ಮ ಎದೆಯಲ್ಲಿರುತ್ತೆ. ಮಂಡ್ಯ ಜನತೆ ಅಂಬರೀಷ್ ಕುಟುಂಬವನ್ನ ಕೈ ಬಿಡಲ್ಲ ಅಂತ ನಾನು ನಂಬಿದ್ದೇನೆ. sumalatha ಅಕ್ಕ ಯಾವ ಮಟ್ಟಿಗೆ ನಿಂತ್ಕೊಳ್ತಾರೋ ಆ ಮಟ್ಟಿಗೆ ನಾವು ನಿಂತ್ಕೊಳ್ತೇವೆ. ನಮ್ಮ 100% ಸಪೋರ್ಟ್ ಅವರಿಗೆ ಇದ್ದೇ ಇದೆ. ರಣರಂಗಕ್ಕೆ ನುಗ್ಗಿದ್ದೇನೆ, ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಎಂಬ ಯೋಚಿಸುವಷ್ಟು ಸಮಯವಿಲ್ಲ. ಅಮ್ಮ ತೆಗೆದುಕೊಂಡ ನಿರ್ಧಾರವನ್ನ ಮಕ್ಕಳಾಗಿ ಬೆಂಬಲಿಸುವುದು ನಮ್ಮ ಕರ್ತವ್ಯ ಅಂತ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಇದಾಯ್ತು ಕಿಚ್ಚ Sudeep, rocking star Yash ಮತ್ತು ಚಾಲೆಂಜಿಂಗ್ ಸ್ಟಾರ್ darshan ಅವರ ಬೆಂಬಲ sumalatha ಅವರಿಗೆ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ Sudeep ಅಥವಾ Dboss ಅಥವಾ Yash ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ Dboss ಅಥವಾ ಕಿಚ್ಚ Sudeep ಅಥವಾ Yash ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.